ನಮಸ್ಕಾರ ನನ್ನ ಹೆಸರು ರೇಣುಕರಾಜ್ ಜಿ ಎಚ್ ಅಂತ ಸರ್ಕ ಸಾಹ ಶಿಕ್ಷಕರು ಸರ್ಕಾರಿ ಪ್ರೌಢಶಾಲೆ ಅರಸಿಕೆರೆ ಪಾವಡುಕಾಲು ತಾಲೂಕು ಶಿಕ್ಷಣ ಜಿಲ್ಲೆ ನಾವು ಇತ್ತೀಚೆಗೆ ಮಧ್ಯಪ್ರದೇಶದ ಬುರಹನ್ಪುರದಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಬಿ ಎಸ್ ಟಿ ಎಫ್ ಅಂತ ಹೇಳ್ತೀವಿ ಭಾರತೀಯ ಸೈನ್ಸ್ ಟೀಚರ್ ಫೆಡರೇಷನ್ದ ಒಂದು ಸಂಸ್ಥೆ ಸಂಸ್ಥೆಯಿಂದ ಈ ಒಂದು ರಾಷ್ಟ್ರಮಟ್ಟದ ವಿಜ್ಞಾನ ಪ್ರದರ್ಶನ ವಸ್ತು ಪ್ರದರ್ಶನ ನಡೆದಿತ್ತು ಆ ಒಂದು ವಸ್ತು ಪ್ರದರ್ಶನದಲ್ಲಿ ನಮ್ಮ ಶಾಲೆಯಿಂದ ನಮ್ಮ ಶಾಲೆಯ ಒಬ್ಬ ಹತ್ತನೇ ತರಗತಿ ವಿದ್ಯಾರ್ಥಿ ಭರತ್ ಎನ್ನಂತ ಆಯ್ಕೆಯಾಗಿದ್ದ ಸೊ ಆ ಒಂದು ವಿದ್ಯಾರ್ಥಿಯು ಪ್ರಮುಖವಾಗಿ ಈ ಒಂದು ವಸ್ತು ಪ್ರದೇಶದಲ್ಲಿ ಪ್ರಮುಖವಾದಂಥ ಮಾಡಿದಂಥ ಮಾದರಿ ಯಾವುದಂದ್ರೆ ಅದು ಆಟೋಮೆಟಿಕ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಬ್ರೇಕರ್ ಅಂತ ಅದಕ್ಕೆ ಸ್ವಯಂಚಾಲಿತ ವಿದ್ಯುತ್ ಕಡಿತದ ಮಾದರಿಯಾಗಿದೆ ಈ ಒಂದು ಮಾದರಿಯಿಂದ ಸೊ ಈ ಒಂದು ಪ್ರಮುಖವಾಗಿ ಯಾವ ಒಂದು ಮಾದರಿ ಮಾಡಿದೆ ಆ ಮಾದರಿಯಿಂದ ಮುಂದಿನ ದಿನಗಳಲ್ಲಿ ಆಗುವಂಥ ಅಪಘಾತಗಳನ್ನು ಅಂದರೆ ವಿದ್ಯುತ್ನಿಂದ ಸಂಭವಿಸಿದಂಥ ಅಪಘಾತಗಳನ್ನು ತಡೆಗೆಟ್ಟದಂಥ ಒಂದು ಮಾದರಿ ಆಗಿತ್ತು ಯಾಕಂದರೆ ಅಲ್ಲಿ ಪ್ರಮುಖವಾಗಿ ಮೂರು ಅಪಘಾತ ತಪ್ಪಿಸಿದ ತಪ್ಪಿಸುವಂಥ ಒಂದು ಮಾದರಿ ಮಾಡಿದರು ಒಂದು ಲೈನ್ ಟು ಲೈನ್ ಫಾಲ್ಟು ಲೈನ್ ಟು ಗ್ರೌಂಡ್ ಫಾಲ್ಟು ಮತ್ತು ಲೈನ್ ಟು ಫಯರ್ ಫಾಲ್ಟ್ ಅಂತ ಮಾಡಿದ್ದ ಈ ಮೂರು ಅಪಘಾತಗಳನ್ನು ಸಂಭವಿಸಿದಾಗ ತಕ್ಷಣವೇ ಒಂದು ಮೊಬೈಲ್ ನಂಬರ್ಗೆ ಕಾಲು ಹೋಗುತ್ತೆ ಆಗ ತಕ್ಷಣ ಬಂದು ಅವರು ಅದನ್ನು ಸರಿಪಡಿಸ್ಬೋದಾಗಿದೆ ಸೊ ಇಂಥ ಒಂದು ಮಾದರಿಯನ್ನು ನಮ್ಮ ಶಾಲೆ ವಿದ್ಯಾರ್ಥಿ ಮತ್ತು ನಮ್ಮ ಶಾಲೆ ಹಳೆಯ ವಿದ್ಯಾರ್ಥಿ ಎಲ್ಲ ಸೇರ್ಕೊಂಡ್ಬಿಟ್ಟು ಮಾಡಿದರು ಸೊ ಅದರಿಂದ ಈ ಒಂದು ಒಂದು ವಿಜ್ಞಾನ ಮಾದರಿಯಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿ ನಮ್ಮ ಶಾಲೆಗೆ ನಮ್ಮ ಊರಿಗೆ ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತಂದುಕೊಡಂಥ ನಮ್ಮ ಶಾಲೆಯ ವಿದ್ಯಾರ್ಥಿ ಭರತ್ ಎನ್ಗೆ ನಮ್ಮ ಎಲ್ಲ ಒಂದು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಭರತ್ ಎಂ ಸರ್ಕಾರಿ ಪ್ರೌಢಶಾಲೆ ಅರಸಿಕೆರೆ ಪಗಡ ಪಾಗಡ ತಾಲೂಕ್ ಮದರಿ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡಿದ್ದಾರೆ ಜನವರಿ ಹನ್ನೊಂದು ಹನ್ನೆರಡರಂದು ನಡೆದ ರಾಷ್ಟ್ರೀಯ ಮಟ್ಟದ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗವಹಿಸಿದ್ದೆ ಆಗ ಬ ಭಾಗವಹಿಸಿ ಒಂದು ಉತ್ತಮ ಪ್ರದರ್ಶನವನ್ನು ನೀಡಿ ತೃತೀಯ ಸ್ಥಾನವನ್ನು ಗಳಿಸಿದ್ದೇನೆ ನಾನು ಆ ತೃತೀಯ ಸ್ಥಾನ ಪಡೆಯಲು ಮಾಡಿದ ಮಾದರಿ ಏನೆಂದರೆ ಆಟೋಮೆಟಿಕ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಬ್ರೇಕರ್ ಅಂದರೆ ಸ್ವಯಂಚಾಲಿತ ವಿದ್ಯುತ್ ಕಡಿತದ ಮಾದರಿ ಇದರಿಂದ ಏನು ನ್ಯೂಸ್ ಅಪ್ಪ ಅಂದರೆ ಮುಂದಿನ ದಿನಗಳ ಮುಂದಿನ ದಿನಗಳಲ್ಲಿ ವಿದ್ಯುತ್ತಿಂದ ಆಗುವ ಅಪಘಾತಗಳಿಂದ ತಡೆಗಟ್ಟಬಹುದು ಹೇಗೆ ಅದರಲ್ಲಿ ತ್ರೀ ಫಾಲ್ಟ್ಸ್ ಬರ್ತವೆ ಮೊದಲನೇದಾಗಿ ಲೈನ್ ಟು ಲೈನ್ ಫಾಲ್ಟ್ ಹಾಗೂ ಲೈನ್ ಟು ಗ್ರೌಂಡ್ ಫಾಲ್ಟ್ ಹಾಗೂ ಫೇರ್ ಫಾಲ್ಟ್ ಈ ಮೂರು ರೀತಿಯ ಅಪಘಾತ ಯಾವುದೇ ಅಪಘಾತವಾದರೂ ಒಂದು ಮೊಬೈಲ್ ಸಹ ಮೊಬೈಲ್ ಕಮ್ಯುನಿಕೇಷನ್ ಸಹ ಅದರಲ್ಲಿ ನಡೆಯುತ್ತೆ ಈ ಲೈನ್ ಟು ಲೈನ್ ಫಾಲ್ಟ್ ಆಗಲಿ ಅಥವಾ ಲೈನ್ ಟು ಗ್ರೌಂಡ್ ಫಾಲ್ಟ್ ಆಗಲಿ ಅಥವಾ ಫೇರ್ ಫಾಲ್ಟ್ ಆಗಲಿ ಈ ಮೂರು ಅಪಘಾತಗಳಲ್ಲಿ ಯಾವುದಾದ್ರು ಒಂದು ಅಪಘಾತ ನಡೆದಿದೆಯಪ್ಪ ಅಂದರೆ ಅಲ್ಲಿ ಯಾವ ವ್ಯಕ್ತಿ ನಂಬರ್ ಹಾಕಿರ್ತೀವಿ ಬೆಸ್ಕಾಂ ಅಥವಾ ಅವರಿಗೆ ಸ್ ಕಾಲ್ ಆಗುತ್ತೆ ಅವಾಗ ಅವರು ಬಂದು ಯಾವ ಸ್ಥಳದಲ್ಲಿ ಏನಾಗಿದೆ ಅಂತ ನೋಡಿ ಸರಿಪಡಿಸಬಹುದೇ ಇದು ನನ್ನ ಮಾದರಿಯಾಗಿದೆ ಈ ಮಾದರಿಯನ್ನು ಮಾಡಲು ಸಹಕರಿಸಿದಂತಹ ನನ್ನ ನೆಚ್ಚಿನ ಹಾಗೂ ವಿಜ್ಞಾನ ಶಿಕ್ಷಕರಾದ ದರೇಣುಕರ ಸರ್ ಅವರಿಗೂ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ನನ್ನ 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 ನೆ ನನ್ನ ಸ್ನೇಹಿತರಿಗೂ ನನ್ನ ತಂದೆ ತಾಯಿಗೂ ಹಾಗೂ ಊರಿನ ಎಲ್ಲರಿಗೂ ಆಭಾರಿಯಾಗಿದ್ದೇನೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಭಯತೆ ಸರ್ಕಾರಿ ಪ್ರೌಢಶಾಲೆ ಅರ್ಸಿಕೆರೆ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಾನು ಮಾಡಿರುವ ಮಾದರಿಯ ಹೆಸರು ಏನೆಂದರೆ ಆಟೋಮೆಟಿಕ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಬ್ರೇಕರ್ ಅಂದರೆ ಸ್ವಯಂಚಾಲಿತ ವಿದ್ಯುತ್ ಕಡಿತದ ಮಾದರಿ ಇದರಲ್ಲಿ ಇದರಿಂದ ಮೊದಲು ಈ ಮಾಡ ಈ ಮಾದರಿಯನ್ನು ಮಾಡೋಕ್ಕೆ ಏನೇನು ಬೇಕು ವಸ್ತು ವಸ್ತುಗಳು ಅಥವಾ ಐಟಮ್ಗಳೆಂದರೆ ಒಂದು ನೈನ್ ವೋಲ್ಟ್ ಬ್ಯಾಟ್ರಿ ನೈನ್ ವೋಲ್ಟ್ ಬ್ಯಾಟ್ರಿ ಡಬಲ್ ಚಾನಲ್ ರಿಲೇ ಎರಡು ಐ ಫೈಯರ್ ಸೆನ್ಸರ್ ಒಂದು ಕಂಟ್ರೋಲ್ ರೂಮ್ ತ್ರೀ ಶೋಯಿಂಗ್ ಬಲ್ಬ್ಸ್ ಒಂದು ಮಲ್ಟಿಮೀಟರ್ ಹಾಗೆ ಲೈಟರ್ ಈ ಹಾಗೆ ಒಂದು ಮೊಬೈಲ್ ಫೋನ್ ಈ ಮಾದರಿಯಲ್ಲಿ ಮೂರು ಅಪಘಾತ ಈ ಮಾದರಿಯನ್ನು ಮಾಡಿರುವ ಉದ್ದೇಶ ಈ ಮಾದರಿಯನ್ನು ಮಾಡಿರುವ ಉದ್ದೇಶವೇನೆಂದರೆ ಈ ಮಾದರಿಯಲ್ಲಿ ಮೂರು ಅಪಘಾತಗಳಿಂದ ತಡೆಗಟ್ಟುವ ಕ್ರಮಗಳನ್ನು ಮಿಕ್ಸ್ ತೋರಿಸಲು ಮಾಡಿದ್ದೇವೆ ಆ ಮೂರು ಅಪಘಾತಗಳು ಯಾವ್ಯಾವಂದ್ರೆ ಮೊದಲನೇ ಅಪಘಾತ ಲೈನ್ ಟು ಲೈನ್ ಫಾಟ್ ಲೈನ್ ಟು ಲೈನ್ ಫಾಲ್ಟ್ ಅಂದರೆ ಈ ಮಳೆಗಾಲದಲ್ಲಿ ಜಾ ಜೋರ ಗಾಳಿ ಬೀಸ್ತಿರುತ್ತೆ ಅವಾಗ ಅಥವಾ ಪಕ್ಷಿಗಳೆಲ್ಲ ಬಂದು ಒಂದೇ ಲೈನ್ ಲೈನ್ ಒಂದ್ಲೈನ್ ಲೈನ್ ಮೇಲೆ ಕುತ್ಕೊಂಡಿರ್ತವೆ ಆವಾಗ ಒಂದೇ ಒಂದ್ ಲೈನ್ ಟಚ್ ಆಯ್ತಪ್ಪ ಅಂದರೆ ಅವಾಗ ಅಲ್ಲಿ ವಿದ್ಯುತ್ ಕಡಿತ ಆಗುತ್ತೆ ಅವಾಗ ಎಲೆಕ್ಟ್ರಿಕ್ ಈ ಸರ್ಕ್ಯೂಟ್ ಬ್ರೇಕ್ ಆಗುತ್ತೆ ಅಂದರೆ ಅಲ್ಲಿ ಉಂಟಾಗಿ ಬೆಂಕಿ ಉಂಟಾಗಬಹುದು ಅಥವಾ ಪಕ್ಷಿಗಳೆಲ್ಲ ಸತ್ತೋಗ್ತವೆ ಆ ಅಪಘಾತ ಮುಂದಿಟ್ಕೊಂಡು ಈ ಮಾದರಿನ ಮಾಡಿದ್ದೇವೆ ಮತ್ತೆ ಇನ್ನೊಂದು ಅಪಘಾತ ಎರಡನೇ ಅಪಘಾತ ಏನಂದ್ರೆ ಲೈನ್ ಟು ಗ್ರೌಂಡ್ ಫಾಲ್ ಲೈನ್ ಟು ಗ್ರೌಂಡ್ ಫಾಲ್ ಏನಾಗುತ್ತಪ್ಪ ಅಂದ್ರೆ ಈ ಮಳೆಗಾಲದಲ್ಲಿ ಒಂದು ಲೈನ್ ಟಚ್ ಆಯ್ತಪ್ಪ ಅಂದ್ರೆ ಜ್ವರ ಗಾಳಿ ಬೀಸಿ ಒಂದು ಲೈನ್ ಏನಾದ್ರು ಟಚ್ ಆಗಿ ಕೆಳಗಡೆ ಬಿದ್ದಪ್ಪ ಅವಾಗ ಆಗ ಲೈನ್ ಕೆಳಗಡೆ ಬಿದ್ದ ಜಾಗದಾಗೆ ಯಾರೊಂದು ಹಸ ಆಗ್ಲಿ ದನ ಆಗಲಿ ಕರು ಪ್ರಾಣಿ ಏನೋ ಪ್ರಾಣಿ ಆಗಿರೋ ಮನುಷ್ಯನೇ ಬಂದಂದ್ರೆ ಸತ್ತ ಅರ್ತಿಂಗ್ ಆಗ್ತಿರುತ್ತೆ ಅವಾಗ ಅವ್ನು ಸತ್ತೋಗ್ತಾನೆ ಅದೊಂದು ತಡೆಗಟ್ಟಕ್ಕೆ ಈ ಲೈನ್ ಟು ಗ್ರೌಂಡ್ ಫಾಲ್ ಮಾಡಿದೆ ಮೂರನೇದು ಫೈರ್ ಫಾಲ್ ಈ ಫೈರ್ ಫಾಲ್ ಯಾವಾಗ ಹೋಗಾಗುತ್ತಪ್ಪ ಅಂದ್ರೆ ಬೇಸಿಗೆಗಾಲದಲ್ಲಿ ಕಾಡಲ್ಲಿ ಯಾವ್ದಾದ್ರು ಒಂದು ಮನೆ ಒಂದು ಉಚ್ಕೊಂಡು ಸ್ಪರ್ಶ ಮಾಡಿ ಉಂಟು ಮಾಡಿ ಅಲ್ಲಿ ಬೆಂಕಿ ಸ ಅಥವಾ ಬೆಂಕಿ ಕಾಡಿಗೆಚ್ಚು ಅಂತ ಹೇಳಿ ಆ ಕಾಡಿಗಿಚ್ಚು ಬಂದಾಗ ಈ ಫೈರ್ ಫಾಟ್ ವರ್ಕ್ ಆಗುತ್ತೆ ಅಂದ್ರೆ ಅಂದರೆ ಈ ಫೈಯರ್ ಸೆನ್ಸರ್ ಏನಿದೆ ಈ ಫೈಯರ್ ಸೆನ್ಸರ್ ಆ ಬೆಂಕಿನ ಡಿಟೆಕ್ಟ್ ಮಾಡಿ ಬೆಂಕಿ ಇದೆ ಅಂತ ಗೊತ್ತಾಗಿ ಫುಲ್ ಸರ್ಕ್ಯೂಟ್ ಬ್ರೇಕ್ ಆಗುತ್ತೆ ಇದರಲ್ಲಿ ಯಾವುದೇ ಮೂರು ಅಪಘಾತ ಆದ್ರೂ ಫೋನ್ ಕಾಲ್ ಬರುತ್ತೆ ಹೇಗೆಂದರೆ ನಾವು ನಾಲ್ಕು ಪಿಲ್ಲರ್ಸ್ ನಾಲ್ಕು ಪಿಲ್ಲರಿಂದ ಸೇರಿ ಒಂದು ನಂಬರ್ ಹಾಕಿದರೆ ಆ ನಂಬರ್ ಯಾವ ನಂಬರ್ ಹಾಕಿರ್ತೀವಿ ಆ ನಂಬರಿಗೆ ಫೋನ್ ಹೋಗುತ್ತೆ ಆವಾಗ ಆ ಆ್ಯ ಪಿಲ್ಲರಲ್ಲಿ ಏನಾಗಿದೆ ಅಂತ ಬಂದವರು ರೆಡಿ ಮಾಡ್ಬೋದು ಮೊದಲನೇ ಫಾಲ್ಟ್ ಲೈನ್ ಟು ಲೈನ್ ಫಾಲ್ಟು ಇಲ್ಲಿ ನೋಡ್ಬೋದು ಒಂದೇ ಲೈನ್ ಇನ್ನೊಂದೇ ಲೈನ್ ಟಚ್ ಆಯ್ತಪ್ಪ ಅಂದರೆ ನೋಡ್ಬೋದು ಸರ್ಕ್ಯೂಟ್ ಬ್ರೇಕ್ ಆಗಿದೆ ಸರ್ಕ್ಯೂಟ್ ಬ್ರೇಕ್ ಆಗಿದೆ ಹಾಗೆ ಫೋನ್ ಕಾಲ್ ಸಹ ಬಂತು ಫೋನ್ ಕಾಲ್ ಬಂತು ಎರಡನೇ ಅಪಘಾತ ಏನಂದರೆ ಇವಾಗ ಫೋನ್ ಕಾಲ್ ಬಂತು ನೀವು ನೋಡಿದ್ರಿ ಆ ಫೋನ್ ಕಾಲಿಂದ ಅವ್ರಿಗೆ ನೋಡಿ ಆ ಫೋನ್ ಕಾಲಲ್ಲಿ ಗೊತ್ತಾಗುತ್ತೆ ಯಾವ ಪಿಲ್ಲರ್ ಏನಾಗಿದೆ ಯಾವ ಪಿಲ್ಲರಲ್ಲಿ ಏನಾಗಿದೆ ಅಂತ ಗೊತ್ತಾಗುತ್ತೆ ಈಗ ಫೋನ್ ಬಂದಿದೆ ಫೋನ್ ಬಂದಾಗ ಅವರು ಬರ್ತಾರೆ ಯಾವ ಎಷ್ಟನೇ ಪಿಲ್ಲರ್ ನಂಬರ್ಸ್ ಅಂತ ಹೋಗಿರುತ್ತೆ ಅವಾಗ ಅವ್ರು ಬಂದು ವೀಕ್ಷಿಸ್ತಾರೆ ಯಾವ ಪಿಲ್ಲರಲ್ಲಿ ಏನಾಗಿದೆ ಏನಿಲ್ಲ ಅಂತ ಅವರು ವೀಕ್ಷಿಸಲು ಸಾಧ್ಯವಾಗುತ್ತದೆ ಇದರಿಂದ ಏನಂದರೆ ಸಮಯ ಕೂಡ ವ್ಯರ್ಥ ಆಗುವುದಿಲ್ಲ ಸಮಯ ಕೂಡ ಬೇಗ ಆಗುತ್ತೆ ಯಾಕಂದರೆ ಎಷ್ಟೇ ದೂರ ಆಗಿದ್ರು ಪಿಲ್ಲರ್ ನೇಮ್ ಗೊತ್ತಾಗುತ್ತೆ ಆಗ ಪಿಲ್ಲರ್ ಹತ್ರ ಹೋಗಿ ಲೈನ್ ಈ ಮೂರು ಅಪಘಾತ ಆಗಿದ್ದರೂ ತಡೆಗಟ್ಬೋದಾಗಿದೆ ಎರಡನೇ ಫಾಲ್ಟೇ ಲೈನ್ ಟು ಗ್ರೌಂಡ್ ಫಾಲ್ ಈ ಮಾದರಿ ಎರಡನೇ ಅಪಘಾತ ಏನೆಂದರೆ ಲೈನ್ ಟು ಗ್ರೌಂಡ್ ಫಾಲ್ ಆ ಲೈನ್ ಟು ಈ ಒಂದು ಲೈನ್ ಕೆಳಗಡೆ ಬಿತ್ತಪ್ಪ ಅಂದರೆ ಅಲ್ಲಿ ನೋಡ್ಬೋದು ಸರ್ಕ್ಯೂಟ್ ಬ್ರೇಕ್ ಆಗಿದೆ ಸರ್ಕ್ಯೂಟ್ ಬ್ರೇಕ್ ಆಯಿತು ನೀವು ನೋಡಿದ್ರಿ ಹಾಗೆ ಇಲ್ಲಿ ಸರ್ಕ್ಯೂಟ್ ಬ್ರೇಕ್ ಆಯ್ತಪ್ಪ ಅಂದರೆ ಫೋನ್ ಕಾಲ್ ಸಹ ಬರುತ್ತೆ ಇಲ್ಲಿ ನೋಡ್ಬೋದು ಫೋನ್ ಕಾಲ್ ಬಂದಿದೆ ಅವಾಗ ಈ ಲೈನ್ ಟು ಗ್ರೌಂಡ್ ಫಾಲ್ ಆದಾಗ ಯಾವ ವ್ಯಕ್ತಿ ಫೋನ್ ನಂಬರ್ ಹಾಕಿರ್ತೀವಿ ಆ ಫೋನ್ ಕಾಲ್ ಹೋದಾಗ ಅವರು ಯಾವ ಪಿಲ್ಲರಲ್ಲಿ ಏನಾಗಿದೆ ಅಂತ ಬಂದು ಲೈನ್ ಟು ಗ್ರೌಂಡ್ ಫಾಲ್ ಆಗಿದೆ ಫೋನ್ ಕಾಲ್ ಬರುತ್ತೆ ಅಂತ ಫೋನ್ ಕಾಲ್ ಬಂದಿದೆ ಈಗ ನಾವು ಆ ವ್ಯಕ್ತಿ ಆ ನಂಬರಿಂದ ಯಾವ ಪಿಲ್ಲರಲ್ಲಿ ಏನಾಗಿದೆ ಲೈನ್ ಟು ಗ್ರೌಂಡ್ ಫಾಲ್ ಆಗಿದೆಯಾ ಫೈರ್ ಫಾಲ್ ಆಗಿದೆಯಾ ಅಥವಾ ಲೈನ್ ಟು ಲೈನ್ ಆಗಿದೆ ಅಂತ ಬಂದು ನೋಡ್ಬೋದು ಇದರಿಂದ ಏನಂದ್ರೆ ಅವರಿಗೆ ಸಮಯ ಕೂಡ ವ್ಯರ್ಥ ಆಗಲ್ಲ ಜಾಸ್ತಿ ಬೇಗ ಬಂದು ರೆಡಿ ಮಾಡ್ಬೋದು ಅಥವಾ ಇಲ್ಲದ ಎಲ್ಸಿ ತಗೊಂಡು ಬೇಗ ರೆಡಿ ಮಾಡಿ ಏನು ಅಪಘಾತ ಆಗ್ದಂಗೆ ಕುಂಟು ಮಾಡ್ಬೋದು ಅಥವಾ ಮನುಷ್ಯ ಪ್ರಾಣಿಯನ್ನು ಅಡ್ಡ ಬಂದು ಸಾಯೋದನ್ನು ತಡೆಗಟ್ಟಬಹುದು ಇದು ಮೂರನೇ ಫಾರ್ಟು ಫೈರ್ ಫಾಲ್ಟ್ ಫೈರ್ ಫಾಲ್ಟ್ ನೀವು ಇಲ್ಲಿ ನೋಡ್ಬೋದು ಬೆಂಕಿ ಬೆಂಕಿ ಅಡ್ವಾಪ್ಪ ನೋಡ್ಬೋದು ಸರ್ಕ್ಯೂಟ್ ಬ್ರೇಕಾಗಿದೆ ಸರ್ಕ್ಯೂಟ್ ಬ್ರೇಕ್ ಆಯಿತು ಬೆಂಕಿ ಅಲ್ಲಿ ಫೈರ್ ಫಾಲ್ಟ್ ಡಿಟೆಕ್ಟ್ ಮಾಡಿದ ಫೈರ್ ಫಾಲ್ಟ್ ಡಿಟೆಕ್ಟ್ ಅಲ್ಲಿ ಅದು ಆಯ್ತು ಇಲ್ಲಿ ಫೋನ್ ಕಾಲ್ ಸಹ ಬಂತು ಫೋನ್ ಕಾಲು ಬಂದಿದೆ ಅಂದರೆ ಇದರಿಂದ ಏನಾಗುತ್ತೆ ಅಂದರೆ ಇಲ್ಲಿ ಫೈರ್ ಫಾಲ್ಟ್ ಈ ಯಾವುದೇ ಮೂರು ಫಾಲ್ಟ್ ಇದರಿಂದ ಯಾವುದೇ ಈ ಮಾಡಲಿಂದ ಎಷ್ಟು ಈ ಮೂರು ಫಾಲ್ಟ್ ಆದರೂ ಸಹ ಫೋನ್ ಕಾಲ್ ಯಾವ ವ್ಯಕ್ತಿ ಹಾಕಿರ್ತೀವಿ ಇಲ್ಲ ನಂಬರ್ ಎಲ್ಲ ಫೋನ್ ವ್ಯಕ್ತಿಗೆ ಹೋಗುತ್ತೆ ಅವಾಗ ಬಂದು ರೆಡಿ ಮಾಡಬಹುದು ಇದು ಈ ಮಾದರಿಯ ಅಪಘಾತಗಳ ತಡೆಗಟ್ಟುವುದಾದ ಕ್ರಮಗಳಾಗಿವೆ ಧನ್ಯವಾದಗಳು